ನಾವು ಭಾರತದವ್ರಿ, ನಮ್ಮ ಪಾಲಿಗೆ ಬಂಗಾರ ಅಂದ್ರ ಬರೀ ಒಂದು ಲೋಹ ಅಲ್ಲ, ಅದೊಂದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ತಲತಲಾಂತರಗಳಿಂದ ನಡ್ಕೊಂಡು ಬಂದಿರೋ ಒಂದು ನಂಬಿಕೆ. ಅದಷ್ಟೇ ಅಲ್ರಿ, ಕಷ್ಟಕ್ಕಾಗೋ ಸುರಕ್ಷತೆ ಸಂಕೇತ. ಕಳೆದ ಒಂದು ವರ್ಷದಿಂದ ಬಂಗಾರದ ರೇಟ್ ಕೇಳಂಗೇ ಇಲ್ಲ, ಏರಿದ್ದೇ ಏರಿದ್ದು ಏರಿದ್ದೇ ಏರಿದ್ದು. ಎಷ್ಟಂದ್ರ ಅರವತ್ತು ಪರ್ಸೆಂಟ್ ಹೆಚ್ಚಾಗಿತ್ತು ಈ ಒಂದು ವರ್ಷದಾಗ. ಆದ್ರ ಈ ದೀಪಾವಳಿ ಆಯ್ತಲ್ರಿ, ಈ ಹಳದಿ ಲೋಹದ ಬೆಲೆ ಸ್ವಲ್ಪ ಕಡಿಮೆ ಆಗೈತಿ. ಮತ್ತೆ ಏನ್ರಿ ಪಟ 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 ಬಂಗಾರ ತಗೊಳಕ ಎಷ್ಟು ಕಡಿಮೆ ಆಗೈತಿ, ಎಷ್ಟು ಹೆಚ್ಚಿತ್ತು, ಅದೆಲ್ಲ ಇವತ್ತಿನ ಈ ಸ್ಟೋರಿ ಒಳಗೆ ನಾ ನಿಮ್ಗೆ ಹೇಳ್ತೇನೆ. ಭಾರತದಾಗ ಬಂಗಾರ ಪ್ರಿಯರ ಜಾಸ್ತಿ. ಇದು ಹೆಚ್ಚಾದ್ರ ಏನಾಗ್ತೈತಿ, ಕಡಿಮೆ ಆದ್ರ ಭವಿಷ್ಯ ಏನು, ಇದೆಲ್ಲದ್ರ ಬಗ್ಗೆನೂ ಇವತ್ತು ನಾನು ನಿಮ್ಗೆ ಹೇಳಕ್ಕಿದ್ದೀನಿ. ಬಂಗಾರದ ಬೆಲೆ ದಿಢೀರ್ ಇಳಿಕಿ, ಬಂಗಾರ ಖರೀದಿ ಮಾಡಕ ಇದು ಸರಿ ಟೈಮ್ ಏನ್ರಿ? ಒಂದ ವಾರದಾಗ ಹತ್ತು ಗ್ರಾಮ್ ಬಂಗಾರದ ಬೆಲೆ ಏಳು ಸಾವಿರ ರೂಪಾಯಿ ಕಡಿಮೆ ಆಗೈತಿ. ಕಳೆದ ಒಂದು ವರ್ಷದ ರೇಟಿಗೆ ಹೋಲಿಕೆ ಮಾಡ್ಕೊಂಡ್ರೆ ಇದು ಕಡಿಮೆನೇ ಅನ್ಬಹುದು. ಆದ್ರೆ ಕಳೆದ ಹನ್ನೆರಡು ವರ್ಷದಾಗ ಇದು ಅತ್ಯಂತ ತೀಕ್ಷ್ಣ ಇಳಿಕೆ ಆಗೈತಿ. ನಮ್ಮ ಭಾರತದಾಗ ದೀಪಾವಳಿಕಿನ ಮುಂಚೆ ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಇತ್ತು ಹತ್ತು ಗ್ರಾಮಿಗೆ. ದೀಪಾವಳಿ ಆದ್ಮೇಲೆ ಈ ಚಿನ್ನದ ರೇಟ ಹತ್ತು ಗ್ರಾಮಿಗೆ ಒಂದು ಲಕ್ಷದ ಇಪ್ಪತ್ತೈದರಿಂದ ಒಂದು ಲಕ್ಷದ ಇಪ್ಪತ್ತಾರು ಸಾವಿರಕ್ಕೆ ಬಂದೈತಿ. ಈ ಬಂಗಾರದ ಬೆಲೆ ದಿಢೀರ್ ಇಳಿಕೆಗೆ ಕಾರಣ ಏನು? ಬಂಗಾರದ ರೇಟ್ ಕಡಿಮೆ ಆಗುತ್ತಿದ್ದಂಗ ಇದ್ರ ಕಡೆ ಗಮನ ಕೊಟ್ಟವರು ನಾವ ಭಾರತೀಯರು. ಯಾಕಂದ್ರ ನಮ್ಗ ಬಂಗಾರದ ಜೋಡಿ ಒಂದು ಭಾವನಾತ್ಮಕ ಸಂಬಂಧ ಐತಲ್ರಿ. ಹಿಂಗಾಗಿ ಚಿನ್ನದ ಬೆಲೆ ಕೊಂಚ ಕಡಿಮೆ ಆಗ್ತಿದ್ದಂಗನ ಓ ಚಿನ್ನದ ಬೆಲೆ ಪಾತಾಳಕ್ಕ ಕುಸಿತೈತಿ, ಕೈಗೆಟ್ಕೋ ಬೆಲೆ ಒಳಗ ಬಂಗಾರ ಸಿಗ್ತೈತಿ ಅಂತ ಗುಸು ಗುಸು ಪಿಸು ಪಿಸು ಮಾತು ಚಾಲು ಅದು. ಇಂಥ ಗುಸು ಗುಸು ಮಾತಿನ ನಡ್ಬಾರ್ಕನ ಚಿನ್ನದ ಬೆಲೆ ಸ್ವಲ್ಪ ಹೆಚ್ಚಾಗೈತಿ, ಕಡಿಮೆ ಆಗೈತಿ, ಹಿಂಗ ಅದು ಏರೋದು ಇಳಿಯೋದು ಇದ್ದಿದ್ದೆ. ಆದ್ರ ಇಷ್ಟರ ಅಂತರದಾಗ ಏರಿ ಇಳಿದಿದ್ದೈತಲ್ಲ, ಬಂಗಾರ ಖರೀದಿ ಮಾಡೋರ್ ಮುಖದಾಗ ಖುಷಿ ತಂದೈತಿ. ಇಲ್ಲಿ ತನಕ ಒಂದು ವರ್ಷದಾಗ ಅರವತ್ತು ಪರ್ಸೆಂಟ್ ಹೆಚ್ಚಾಗಿರೋ ಚಿನ್ನದ ಬೆಲೆ ಅಂದ್ರೆ ಬಂಗಾರದ ಬೆಲೆ ಐದು ಪರ್ಸೆಂಟ್ ಇಳಿಕೆ ಆಗಿರೋದು ಒಂದು ಸ್ಮಾಲ್ ಕರೆಕ್ಷನ್ ಇದ್ದಂಗ ಅಷ್ಟ. ಇನ್ನ ಬಂಗಾರ ಬೆಲೆ ಮ್ಯಾಲ್ ಹೋಗಿರ್ತೈತಲ್ರಿ, ಅಂದ್ರೆ ಹೆಚ್ಚಾಗಿರ್ತೈತಲ್ಲ, ಅವಾಗ ಲಾಭಾಂಶ ಬುಕ್ಕಿಂಗ್ ಅಂತ ಮಾಡ್ತಾರ. ಚಿನ್ನದ ಬೆಲೆ ಎಷ್ಟು ಮ್ಯಾಲ ಇರ್ತೈತೋ ಅಷ್ಟು ಇವ್ರಿಗೆ ಲಾಭ ಆಗ್ತೈತಿ. ಹೂಡಿಕೆದಾರರು ತಮ್ಮ ಲಾಭವನ್ನ ನಿಗದಿ ಪಡ್ಸಕ ಏನ್ ಪ್ರಯತ್ನ ಪಡ್ತಾರಲ್ಲ, ಅದರಿ ಲಾಭಾಂಶ ಬುಕ್ಕಿಂಗ್ ಅಂದ್ರ. ಮತ್ತ ಅಮೇರಿಕಾದ ಡಾಲರ ಒಂದಿಟ್ಟು ಬಲಗೊಳ್ಳತೈತಿ. ಚೀನಾ ಅಮೇರಿಕಾ ನಡಬರ್ಕಿನ ಮುನುಸು ಸ್ವಲ್ಪ ಕಡಿಮೆ ಆಗತೈತಿ. ವ್ಯಾಪಾರ ಎಲ್ಲ ಸರಿಯಾಗಿ ನಡಿಯಾಕತ್ತೈತಿ. ಇದೆಲ್ಲ ಸರಿ ಆದ್ಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ ಒಳಗೆಲ್ಲ ಸರಿಯಾಗಿ ನಡ್ಯಾಕತ್ರ ಚಿನ್ನದ ಬೆಲೆ ಇಳಿಕೆ ಆಗ್ತೈತಿ ಅನ್ನೋ ಒಂದು ಕಾರಣನು ಈಗ ನಮ್ಮಲ್ಲಿ ಬಂಗಾರದ ರೇಟ್ ಕಡಿಮೆ ಆಗಿರೋದ್ಕ ಒಂದು ರೀಸನ್ ಆಗ್ತೈತಿ ನೋಡ್ರಿ. ಈ ಬಂಗಾರ ಯಾಕ ಏರಿಳಿಕೆ ಆಗ್ತೈತಿ?
ಬಂಗಾರ ರೇಟ್ ಹೆಚ್ಚಾಗೋದು ಕಡಿಮೆ ಆಗೋದು ಬರೀ ನಮ್ಮ ಭಾರತದ ಆಟ ಅಲ್ರಿ, ಇದು ಜಾಗತಿಕ ಮಾರುಕಟ್ಟೆ ಆಟ ಐತಿ. ಒಂದು ಚಿನ್ನದ ಕಾಯಿನ್ ಬೆಲೆ ಏರಿಕೆ ಆಗಿ ಕಡಿಮೆ ಆಗ್ತೈತಿ ಅಂದ್ರ ಇದು ಜಗತ್ತಿನಾದ್ಯಂತ ನಡೆಯೋ ವಿದ್ಯಮಾನಗಳು ಕಾರಣ ಆಗ್ತಾವ. ಯಾವಾಗ ಬಂಗಾರ ರೇಟ್ ಏರಿಕೆ ಆಗ್ತೈತಿ? ಬಂಗಾರದ ರೇಟ್ ಯಾವಾಗ ಹೆಚ್ಚಾಗ್ತೈತಿ ಅಂದ್ರ ಜಗತ್ತಿನಾಗ ಯುದ್ಧಗಳು ಚಾಲು ಆದಾಗ. ಈಗ ರಷ್ಯಾ ಉಕ್ರೇನ್ ಇರ್ಬೋದು, ಪ್ಯಾಲೆಸ್ಟೀನ್ ಮತ್ತು ಇಸ್ರೇಲ್ ಯುದ್ಧ ಇರ್ಬೋದು, ಇಂಥವೆಲ್ಲ ಯುದ್ಧಗಳು ನಡೆದಾಗ ಬಹಳಷ್ಟು ಲಾಸ್ ಆಗ್ತಿರ್ಬೇಕಾದ್ರ ಹೂಡಿಕೆದಾರ ಇರ್ತಾನಲ್ರಿ, ಇನ್ವೆಸ್ಟರ್, ಅವ ಏನ್ ಮಾಡ್ತಾನ, ಬಂಗಾರದ ಮೇಲೆ ಹೂಡಿಕೆ ಮಾಡಿದ್ರೆ ನನಗೆ ಸೇಫಾ ಅಂತ ಬಂಗಾರದ ಮೇಲೆ ಹೂಡಿಕೆ ಮಾಡ್ತಾನ. ಅವಾಗ ದಿಢೀರಂತ ಬಂಗಾರದ ರೇಟ ಆಕಾಶದ ಕಡೆ ತಿರುಗಿ ಬಿಡ್ತೈತಿ. ಮತ್ತ ಹಣದುಬ್ಬರ ಹೆಚ್ಚಾತಂದ್ರ ಚಿನ್ನದ ರೇಟ ತಾನಾಗೆ ಹೆಚ್ಚಾಗ್ತೈತಿ. ನಾವು ರೊಕ್ಕ ಬೇರೆ ಬೇರೆ ಕಡೆ ಹೂಡಿಕೆ ಮಾಡಿದಾಗ ಏರೋದು ಇಳಿಯೋದು ಇರ್ತೈತಿ, ಬಟ್ ಬಂಗಾರದ ಮೇಲೆ ಹೂಡಿಕೆ ಮಾಡಿದ್ರ ಸ್ಟಿಲ್ ಇರ್ತೈತಿ. ಹೆಚ್ಚಾದ್ರೂ ಜಾಸ್ತಿ ಹೆಚ್ಚಾಗಿರ್ತೈತಿ, ಕಡಿಮೆ ಆದ್ರೆ ಅಷ್ಟೇ ಲೆವೆಲ್ ಒಳಗೆ ಕಡಿಮೆ ಆಗಿರ್ತೈತಿ. ಇನ್ನು ಆರ್ ಬಿ ಐ ಅಂತ ಬ್ಯಾಂಕ್ಗಳು ಬಡ್ಡಿ ದರ ಕಡಿಮೆ ಮಾಡಿದ್ರ ಉಳಿತಾಯ ಯೋಜನೆಗಳ ಮೇಲೆ ಆದಾಯ ಕಡಿಮೆ ಆಗ್ತೈತಿ. ಆಗ ಮಂದಿ ಏನ್ ಮಾಡ್ತಾರ ಅಂದ್ರೆ ಹೆಚ್ಚಿನ ಲಾಭ ಪಡ್ಕೊಳಕ ಚಿನ್ನದ ಕಡೆ ಮುಖ ಮಾಡ್ತಾರ, ಅವಾಗೂನು ಚಿನ್ನದ ರೇಟ್ ಹೆಚ್ಚಾಗ್ತೈತಿ. ಇನ್ನ ಇಂಟರ್ನ್ಯಾಷನಲ್ ಲೆವೆಲ್ ಒಳಗ ಬಂಗಾರದ ವ್ಯಾಪಾರ ಡಾಲರ್ ಮೂಲಕ ನಡಿತೈತಿ. ಡಾಲರ್ ಬೆಲೆ ಹೆಚ್ಚಾದಾಗ ಚಿನ್ನ ಪರ್ಚೇಸ್ ಮಾಡಾಕ ನಾವು ಹೆಚ್ಚಿಗೆ ರೊಕ್ಕ ಕೊಡ್ಬೇಕಾಗ್ತೈತಿ. ಅಲ್ಲಿ ಹೆಚ್ಚಿಗೆ ರೊಕ್ಕ ಕೊಡ್ಬೇಕು ಅಂದ್ರೆ ಸ್ಥಳೀಯವಾಗಿ ನಾವು ಚಿನ್ನದ ರೇಟ್ನ ಅಂದ್ರೆ ಬಂಗಾರದ ರೇಟ್ನ ಹೆಚ್ಚು ಮಾಡ್ಬೇಕಾಗ್ತೈತಿ. ಈ ಕಾರಣದಿಂದನೂ ಬಂಗಾರ ಭಾರತದಾಗ ಹೆಚ್ಚು ರೇಟ್ ಆಗ್ತೈತಿ. ಯಾವಾಗ ಚಿನ್ನದ ಬೆಲೆ ಇಳಿಕೆ ಆಗ್ತೈತಿ? ಕೇಂದ್ರ ಬ್ಯಾಂಕ್ಗಳು ಬಡ್ಡಿ ದರ ಹೆಚ್ಚು ಮಾಡಿದಾಗ. ಸ್ಥಿರ ಠೇವಣಿ ಅಥವಾ ಸರ್ಕಾರಿ ಬಾಂಡ್ಗಳಂತ ಇತರ ಹೂಡಿಕೆ ಹೆಚ್ಚು ಲಾಭದಾಯಕ ಆಗ್ತಾವಲ್ರಿ. ಆಗ ಜನ ಚಿನ್ನ ಮಾರಾಟ ಮಾಡಿ ಅಲ್ಲಿ ಹೂಡಿಕೆ ಮಾಡಾಕ ಮುಂದಾಗ್ತಾರ. ಯಾವಾಗ ಮಂದಿ ಚಿನ್ನ ಹೂಡಿಕೆ ಮಾಡಾಕ್ ಬರ್ತಾರೋ ಆವಾಗ ಚಿನ್ನದ ಬೆಲೆ ಇಳಿತೈತಿ. ಯು ಎಸ್ ಬೆಲೆ ಹೆಚ್ಚಾಗ್ತಿದ್ದಂಗ ಚಿನ್ನದ ಮೇಲೆ ಹೂಡಿಕೆ ಮಾಡೋ ಮಂದಿಗೆ ಅದ್ರ ಮೇಲೆ ಆಸಕ್ತಿ ಕಡಿಮೆ ಆಗ್ತೈತಿ. ಇನ್ನೊಂದ್ ಕಡೆ ಎಲ್ಲಾ ರೀತಿ ಶಾಂತಿ ವಾತಾವರಣ ನಿರ್ಮಾಣ ಆಗಿ ಆರ್ಥಿಕವಾಗಿ ಸ್ಥಿರ ಆಗತೈತಿ ಜಗತ್ತು ಅಂತ ಆದಾಗ ಚಿನ್ನದ ಮೇಲೆ ಹೂಡಿಕೆ ಮಾಡೋರು ಇನ್ನೇನು ಬಿಡಪ್ಪ ಬಂಗಾರ ರೇಟ್ ಅಷ್ಟೇ ಇಷ್ಟ ಅನ್ಕೊಂಡು ಯಾವಾಗ ಹೂಡಿಕೆ ಕಡಿಮೆ ಮಾಡ್ತಾರಲ್ಲ ಆವಾಗ ಬಂಗಾರದ ರೇಟ ಕೆಳಗೆ ಬರ್ತೈತಿ. ಮುಂದೆ ಚಿನ್ನದ ದರ ಏನಾಗಬಹುದು? ಈಗ ನಮ್ಮೆಲ್ಲರ ಮುಂದಿರೋ ಒಂದೇ ಒಂದ ಪ್ರಶ್ನೆ ಅಂದ್ರ ಬಂಗಾರ ಹೆಚ್ಚಾಕೈತೋ ಕಡಿಮೆ ಆಗ್ತೈತೋ? ಹೆಚ್ಚಾದ್ರೆ ಈಗ ತಗೊಂಡ್ಬಿಡೋದು ಕ ಚಲೋನೋ, ಕಡಿಮೆ ಆದ್ರೆ ಅವಾಗೇ ತಗೊಳ್ಳೋದು ಚಲೋನೋ ಅನ್ನೋ ಪ್ರಶ್ನೆ ಬರ್ತೈತಿ. ಮಾರುಕಟ್ಟೆ ದಿಕ್ಕು ಬದಲಾಯಿಸೋ ಎರಡು ಅಂಶಗಳು ಈಗೂನು ಚಿನ್ನದ ಪರವಾಗೇ ಅದಾವ. ಮೊದಲನೇ ಅಂಶ ದೊಡ್ಡ ಹೂಡಿಕೆದಾರರು, ಅಂದ್ರ ದೊಡ್ಡ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಅವರ ಈಗೂನು ಗೋಲ್ಡ್ ಇ ಟಿ ಎಫ್ಗಳೊಳಗ ಬಹುದೊಡ್ಡ ಮೊತ್ತನ ಹೂಡಿಕೆ ಮಾಡಕತ್ತಾರ. ನಮ್ಮ ಭಾರತದವರು ಈ ವರ್ಷ ಎರಡು ಬಿಲಿಯನ್ ಅಷ್ಟು ಇ ಡಿ ಎಫ್ ಒಳಗ ಚಿನ್ನದ ಹೂಡಿಕೆ ಮಾಡ್ಯಾರ. ಇನ್ನೊಂದು ವಿಚಾರ ಏನಂದ್ರ ಕೇಂದ್ರೀಯ ಬ್ಯಾಂಕ್ಗಳೊಳಗ ಚಿನ್ನದ ಸಂಗ್ರಹ, ಜಗತ್ತಿನ ಎಲ್ಲಾ ಕೇಂದ್ರೀಯ ಬ್ಯಾಂಕ್ಗಳು ತಮ್ಮ ಚಿನ್ನದ ಸಂಗ್ರಹವನ್ನ ನಿರಂತರವಾಗಿ ಹೆಚ್ಚು ಮಾಡಾಕತ್ತವ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಅವರು ಒಂದು ಸಾವಿರ ಟನ್ಗಿಂತ ಹೆಚ್ಚು ಚಿನ್ನ ಖರೀದಿ ಮಾಡ್ಯಾರ. ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ನು ಈ ಬಂಗಾರ ಖರೀದಿ ಮಾಡೋ ಟ್ರೆಂಡ್ ಒಳಗ ಐತಿ.
ಬಂಗಾರ ಬೆಲೆ ಇಳಿದ್ರ ಎಷ್ಟು ಇಳಿಬಹುದು? ಮುಂದೊಂದಿನ ಅಮೆರಿಕದ ಹಣದುಬ್ಬರ ನಿಯಂತ್ರಣಕ್ಕೆ ಬಂತು ಅಂದ್ರ ಈ ಚಿನ್ನದ ಬೆಲೆ ಒಂದ್ ರೇಂಜಿಗೆ ಇಳಿಬಹುದ್ರಿ. ಒಂದ್ ವೇಳೆ ಇಳಿಕೆಕಂದ್ರ ಅದು ಇವತ್ತಿನ ರೇಟಿಗೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಳಿತೈತಿ. ಆದ್ರ ದೊಡ್ಡ ಪ್ರಮಾಣದ ಮೊದಲಿನ ರೇಟಿಗೆ ಬಂಗಾರ ನಾವು ಕೊಂಡ್ಕೊಳ್ಳೋದಾಗೋದು ಬಹಳ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಹಂಗಾಗೋದು ಡೌಟು ಅಂತಾರ. ಭಾರತ ಮತ್ತ ಬಂಗಾರದ ಅನ್ಯೋನ್ಯ ಸಂಬಂಧ. ನಾವ್ ಭಾರತದವ್ರಿಗೆ ಗೊತ್ತೈತಲ್ರಿ, ಮದುವೆ ಇರ್ಲಿ, ನಾಮಕರಣ ಇರ್ಲಿ, ಎಲ್ಲೇ ಯಾವುದೇ ಫಂಕ್ಷನ್ ಆದ್ರೂ ಬಂಗಾರ ಅಂದ್ರ ನಮಗ ಬಂಗಾರದಷ್ಟ ಪ್ರೀತಿ. ನಾವ್ ಮಾತ್ನಾಗ ಹೇಳ್ತೀವಿ, ಏನು ಬಂಗಾರ ಇದ್ದಂಗ ಅದಿಯವ್ವ ಅಂತ. ಅಂದ್ರ ಅಷ್ಟು ನಮಗೆಲ್ಲ ಪ್ರೀತಿ, ಭಾವನಾತ್ಮಕ ಸಂಬಂಧ ಬಂಗಾರ. ಬರೀ ಹಾಕೊಂಡ್ಮೇಲೆ ಚಂದ ಕಾಣ್ತೀವಿ ಅಥವಾ ಮಂದಿಗೆ ನಮ್ ಕಡೆ ಇಷ್ಟು ಬಂಗಾರ ಐತಿ ಅಂತ ತೋರ್ಸ್ಕೋತೀವಿ ಅನ್ನೋದಲ್ಲ, ಕಷ್ಟ ಬಂದಾಗ ಅದ ಬಂಗಾರ ಅಡ ಇಟ್ಟು ನಮಗೆ ಎಷ್ಟೋ ಸಹಾಯ ಮಾಡ್ತೈತಿ. ಹಿಂಗಾಗಿ ಅದ್ರ ಜೋಡಿ ಒಂದಿಟ್ಟು ನಂಟು ನಮ್ಮದ ಜಾಸ್ತಿನ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಪ್ರಕಾರ ನಮ್ಮ ಭಾರತ ದೇಶ ಐತಲ್ರಿ, ಅತಿ ಹೆಚ್ಚು ಚಿನ್ನ ಹೊಂದಿರೋ ದೇಶದ ಸಾಲಿನ್ಯಾಗ ಮುಂದೈತಿ. ನಾವು ಭಾರತದವ್ರ ಮನ್ಯಾಗ ಸುಮಾರು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಟನ್ಗಳಷ್ಟು ಬಂಗಾರ ಮನಿ ಒಳಗಿಡ್ತಾರಂತ. ಅಂದ್ರೆ ಟೋಟಲ್ ಹೇಳಕತ್ತಿರೋದು ಮನಿ ಒಳಗ ಮಂದಿ ಖರೀದಿ ಮಾಡಿ ಇಟ್ಕೊಂಡಿರೋದು. ಇದು ಒಂದು ಅಂದಾಜು ಸರ್ವೆ. ಇನ್ನ ಎರಡ್ ಸಾವಿರದ ಇಪ್ಪತ್ತೈದರ ಅಂದಾಜಿನ ಪ್ರಕಾರ ನೂರು ಬಿಲಿಯನ್ ಡಾಲರ್ ಮೊತ್ತದ ಚಿನ್ನ ಸಂಗ್ರಹ ಮಾಡಿಟ್ಟಾರಂತ. ಹಿಂಗಾಗಿ ಬಂಗಾರದ ಬೆಲೆ ಬಹಳಷ್ಟು ಕಡಿಮೆ ಆಗೋ ಚಾನ್ಸಸ್ ಕಡಿಮೆ ಅಂತಾರ ಚಿನ್ನ ವಿಶ್ಲೇಷಕರು. ಇನ್ನ ಈ ಬಂಗಾರ ರೇಟ್ ಎಷ್ಟರ ಏರ್ಲಿ ಎಷ್ಟರ ಇಳಿಲಿ, ನಮ್ಮ ಶುಭ ಸಮಾರಂಭ ಬಂದು ಅಂದ್ರೆ ನಾವು ಸಾಲ ಹಚ್ಚಿ ನಿಂತು ಬಂಗಾರ ಮಾಡಿಸ್ಕೊಂತೀವಿ. ಹೆಣ್ಣು ಮಕ್ಕಳಿಗೆ ಅದ್ ಎಷ್ಟು ಪ್ರೀತಿ ಅಂತ ಮದ್ವೆ ಆಗಿರೋ ಗಂಡ್ರಿಗೂ ಗೊತ್ತಿರ್ತೈತಿ, ಮದ್ವೆ ಆಗಿಲ್ಲ ಅಂದ್ರೆ ಅವ್ರ ಮನ್ಯಾಗ ಹೆಣ್ಣು ಮಕ್ಳು ನೋಡಿ ಅವ್ರಿಗೂ ಗೊತ್ತಿರ್ತೈತಿ. ಬಂಗಾರ ಬಂಗಾರ ಬಂಗಾರ. ಈಗಿನ ಬಂಗಾರ ರೇಟ್ ನೋಡಿ ಎಷ್ಟು ಬೇಕಾದಷ್ಟು ಲಘು ಹೃದಯಾಘಾತ ಆದ್ರೂ ಪರವಾಗಿಲ್ಲ, ಬಂಗಾರ ಬೇಕೇ ಬೇಕು. ನಾವು ಬಂಗಾರ ಇಲ್ಲ ಯಾವ ಮದ್ವೆ ಮಾಡಲ್ಲ, ಯಾವ ನಾಮಕರಣ ಮಾಡಲ್ಲ, ಯಾವುದೇ ಶುಭ ಸಮಾರಂಭ ಮಾಡಲ್ಲ. ಅದ ಆಕಾಶನ ಮುಟ್ಲಿ ಬಂಗಾರ ಖರೀದಿ ಮಾಡೇ ಮಾಡ್ತೀವಿ. ಆದ್ರ ಈ ಬಂಗಾರ ನಮ್ಮ ನೆಮ್ಮದಿ ಹಾಳು ಮಾಡೋ ಹಂಗಿರಬಾರ್ದು. ಅದ್ರ ರೇಟ್ ಹೆಚ್ಚು ಕಡಿಮೆ ಆದಾಗ ಸ್ವಲ್ಪ ತಲೆ ಉಪಯೋಗಿಸಿ ತಜ್ಞರ ಸಲಹೆಗಳನ್ನ ತಿಳ್ಕೊಂಡು ಯಾವಾಗ ಬಂಗಾರ ಖರೀದಿ ಮಾಡ್ಬೇಕು, ಯಾವಾಗ ಖರೀದಿ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಂಡ್ರೆ ಆ ಬಂಗಾರ ಅದನ್ನ ತಗೊಳಕ್ ಮಾಡಿದ ಸಾಲ ತೀರ್ಸಕ್ ಅಡ ಇಡೋ ಹಂಗಾಗಬಾರ್ದು. ಅಪಾಯಕಾರಿಯಾಗಿ ಯಾವ ವಸ್ತು ನಮ್ಮ ಜೀವನದಾಗ ಉಳಿಬಾರ್ದು. ಮತ್ತ ಆ ಬಂಗಾರ ರೇಟ್ ನೋಡ್ಕೊಂತೀರ್ರಿ, ಯಾವಾಗ ಇಳಿತೈತಲ್ಲ ಪಟ್ಟನ ಖರೀದಿ ಮಾಡಿಬಿಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.